Karnataka ರಾಜ್ಯದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹಾರ ತುರಾಯಿ ಮತ್ತು ಸನ್ಮಾನದಾಗ ದಿನ ಕಳ್ಯಾಕತ್ತಾರ್ರಿ. ಕಡಕ ಮಾತ ಇಲ್ಲ, ಕಡಕ ಆದೇಶಗಳ ಇಲ್ಲ. ಏನು ಯೋಜನೆಗಳು ತೊಗೊಂಡು ಹೋದ್ರಿ ಬಸವರಾಜ ಬೊಮ್ಮಾಯಿ ಅವ್ರು ಅಂದ್ರೆ ಇನ್ನು ಏನು ಹೇಳ್ತಾರೋ ಗೊತ್ತಿಲ್ಲ. ಅದರ ಸಲುವಾಗಿ ಇವರನ್ನು ತಕ್ಷಣ ಬದಲಾವಣೆ ಮಾಡಿ ಕರ್ನಾಟಕ ರಾಜ್ಯದಾಗ BJP ಬರ್ಬೇಕಾದ್ರೆ ಇನ್ನು ಮಾಸ್ ಲೀಡರ್ ಜಗದೀಶ್ ಶೆಟ್ಟರ್, ಯಡಿಯೂರಪ್ಪ ಅಖಾಡಕ್ಕೆ ಬಂದ್ರೆ ಮಾತ್ರ BJPಗೆ ಕಾಯಕಲ್ಪ ಐತಿ, BJPಗೆ ಒಂದು ಶಕ್ತಿ ಐತಿ. ಯಡಿಯೂರಪ್ಪ ಇದ್ದಾಗ ನೋಡ್ರಿ, ಯಾವುದೋ ಕರ್ನಾಟಕ ರಾಜ್ಯದಾಗ ವಿವಾದಾಸ್ಪದ ಹೇಳಿಕೆಗಳು ಇದ್ದಿರ್ಕಿಲ್ಲ. ಒಂದು ಮಾಸ್ ಲೀಡರ್ ತನ್ನ ಶಾಸಕರನ್ನು ಕಂಟ್ರೋಲ್ ಮಾಡಿ ಯಾವುದೇ ವಿವಾದಾತ್ಮಕ ಹೇಳಿಕೆ ನೀಡಬಾರ ಅನ್ನೋದು ಒಂದೇ ಬಾಯಿ ಮಾತಿನಿಂದ ಹೇಳಿದ ತಕ್ಷಣ ಗಡಗಡ ನಡಗ್ತಿದ್ರು ಶಾಸಕರು. ಅದೇ ರೀತಿ ಜಗದೀಶ್ ಶೆಟ್ಟರ್ ಸೌಮ್ಯವಾದಿ, ಸೌಮ್ಯ ಸ್ವಭಾವದ ವ್ಯಕ್ತಿ, ಎಲ್ಲರ ಜೊತೆ ಬೆರ್ತಿರುವಂಥ ವ್ಯಕ್ತಿ. ಯಾಕಂದ್ರೆ ಜಗದೀಶ್ ಶೆಟ್ಟರ್ಗೂ ಮುಖ್ಯಮಂತ್ರಿ, ಮುಂದಿನ ಮುಖ್ಯಮಂತ್ರಿ ಅಂತೇಳಿ ಈಗಲೇ ಘೋಷಣೆ ಮಾಡಿದ್ರೆ ಕರ್ನಾಟಕ ರಾಜ್ಯದಾಗ BJPಗೆ ಒಂದು ಶಕ್ತಿ ಬರ್ತೈತ್ರಿ. ಯಾಕಂದ್ರೆ ಕಾಂಗ್ರೆಸ್ ಈಗಾಗಲೇ ಎಲ್ಲ ಮತಗಳ ಕ್ರೋಢೀಕರಣ ಮಾಡಕತೈತಿ. ಸಮೀಕ್ಷೆ ಪ್ರಕಾರ ನೋಡಿದ್ರೆ 118, 128 ಕಾಂಗ್ರೆಸ್ ತೋರ್ಸಾಕತೈತಿ. ಈ ಡ್ಯಾಮೇಜ್ ಕಂಟ್ರೋಲ್ ಮಾಡೋ ಸಲುವಾಗಿ ಇನ್ನು ಯಡಿಯೂರಪ್ಪ ಮತ್ತು ದೆಹಲಿ ಹೈಕಮಾಂಡ್ ಜಗದೀಶ್ ಶೆಟ್ಟರ್ ಅವ್ರನ್ನ ಮುಂದೆ ಮಾಡ್ತಾರೋ ಇನ್ನು ಕಾದು ನೋಡ್ಬೇಕಲ್ರಿ. ಬಸವರಾಜ ಬೊಮ್ಮಾಯಿ ಅವರ ಹಾರ್ತುರಾಯಿ ಸನ್ಮಾನದಾಗ ಹೋದಾಗ ಉಮೇಶ್ ಕತ್ತಿ ಸಡನ್ಲಿ ಪ್ರತ್ಯಕ್ಷ ಆಕಾರ್ರಿ. ಸಡನ್ಲಿ ಉಮೇಶ್ ಕತ್ತಿ ಪ್ರತ್ಯಕ್ಷ ಆದ ತಕ್ಷಣ ಅಲ್ಲಿ ಅವರಿಗೆ ಒಂದು ಪೇಟ ತೋರ್ಸಕ್ಕೆ ಹೋಗ್ತಾರೆ. ಒಂದು ಮಹಿಳೆ MLC ಇದ್ದವರು ಮಾಜಿ, ಅವರು ಪೇಟ ತೋರ್ಸಕ್ಕೆ ಹೋಗುವಾಗ ಆ ಪೇಟ ತಗೊಂಡು ಉಮೇಶ್ ಕತ್ತಿ ತಾವ ಅದನ್ನು ಪಟಕ ಸುತ್ಕೋತಾರ. ಅದು ಎಷ್ಟು ಕಾಮಿಡಿ ಆಗೈತೆ ನೋಡ್ರಿ. ಉಮೇಶ್ ಕತ್ತಿ ಉತ್ತರ ಕರ್ನಾಟಕದ ಪ್ರತ್ಯೇಕ ಸಲುವಾಗಿ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಸಲುವಾಗಿ, ಉತ್ತರ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿ ಸಲುವಾಗಿ, ಉತ್ತರ ಕರ್ನಾಟಕದ ಎಲ್ಲ ಶಾಸಕರು ಒಂದಾಗಿ ನಮ್ಮದು ಪ್ರತ್ಯೇಕ ಕರ್ನಾಟಕ ಆಗಬೇಕನ್ನೋದು ಇನ್ನೂವರೆಗೆ ತಾವು ಸಮರ್ಥನೆ ಮಾಡ್ಕೊತ ಹೊಂಟಾರ. ಅದರ ಸಲುವಾಗಿ ಉಮೇಶ್ ಕತ್ತಿ ಸಲುವಾಗಿ ನಾವು ಅನೇಕ ಬಾರಿ ಲೈವ್ ವಿಡಿಯೋ ಮಾಡಿದ್ವಿ, ಅದನ್ನು ನೀವು ನೋಡಿರ್ಬೋದು. ಆದರೆ ಇವತ್ತು ಸನ್ಮಾನ ಕಾರ್ಯಕ್ರಮದಲ್ಲಿ ಬೊಮ್ಮಾಯಿ ಅವರ ಪಟಕ ತಾವ್ಯಾಕೆ ಹಾಕೊಂಡ್ರಿ ಕತ್ತಿ ಸಾಹೇಬ್ರ? ಅಂದ್ರೆ ನಿಮ್ಮದು ಹಾಕೋ ಪಟಕ ನೀವು ಹಾಕೊಂಡು ಉತ್ತರ ಕರ್ನಾಟಕಕ್ಕೆ ಪ್ರತ್ಯೇಕ ಆಗೋ ಸಲುವಾಗಿ ಕೂಗಿ ಎಬ್ಬಿಸ್ದಂಗೆ ಆತಿರಲ್ಲ. ಹಂಗಾದ್ರೆ ಜಗದೀಶ್ ಶೆಟ್ಟರ್ ಅಭಿಮಾನಿಗಳು ಬಸವರಾಜ ಬೊಮ್ಮಾಯಿ ಮಾಡುತ್ತಿರುವ ಕಾರ್ಯಗಳ ಬಗ್ಗೆ ಉಮೇಶ್ ಕತ್ತಿ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕು, ಕರ್ನಾಟಕ ರಾಜ್ಯದ ಎಲ್ಲ ಕಚೇರಿಗಳು ಬೆಳಗಾವಿಗೆ ಬರಬೇಕು, ಉತ್ತರ ಕರ್ನಾಟಕದವರಿಗೆ ಯಾವುದೇ ತೊಂದರೆ ಆಗಬಾರದು ಅನ್ನೋದು ಒಂದೇ ಹೇಳಿಕೆಯಿಂದ ಗಲಿಬಿಲಿಯ ವಾತಾವರಣ ಆಗೈತಿ. ಉಮೇಶ್ ಕತ್ತಿ ಕೈ ಬಲಪಡಿಸ್ಬೇಕಲ್ರಿ. ಉಮೇಶ್ ಕತ್ತಿ ಶಕ್ತಿ ತುಂಬೋ ಸಲುವಾಗಿ ಉತ್ತರ ಕರ್ನಾಟಕದ ಅನೇಕ ಹೋರಾಟಗಾರರು ಇನ್ನು ಒಂದು ವೇದಿಕೆ ಮೇಲೆ ಬರಬೇಕು. ಹಂಗಾದ್ರೆ ಪಟಕ ತೆಗೆದ ಉಮೇಶ್ ಕತ್ತಿ ಪಟಕ ಹಾಕೊಂಡಿದ್ದ ದೃಶ್ಯ ತೋರಿಸ್ಬೇಕಿರಲ್ಲ. No.1 channel follow ಮಾಡಿರಿ, No.1 channel subscribe ಮಾಡಿರಿ. No.1 channel ಯೂಟ್ಯೂಬ್ದಾಗೂ ಬರ್ತೈತಿ, ಅಲ್ಲಿಯೂ ಸಬ್ಸ್ಕ್ರೈಬ್ ಆಗ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೇನೆ ರೀ. ನಮಸ್ಕಾರ.
ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ರಾಧಾದೇವಿ ಅವರಿಂದ ಗೌರವ ಪಣಿ. ಅರಣ್ಯ ಸಚಿವರು ಶ್ರೀ ಉಮೇಶ್ ಕತ್ತಿ ಅವರು ಸಹ ಕೈ ಜೋಡಿಸಿದ್ದಾರೆ.